ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೆಂಗದಿರೆಲ್ಲರೂ? ಆರಾಮದಿರ ಅನ್ಕೋತೀನಿ. ಇದು ಸೋಮವಾರ ನರಕ ಚತುರ್ದಶಿ ದಿವಸದ ಲಾಗ. ಆ ದಿವಸ ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಗ್ಗೆ ಅಭಿಷೇಕ ಮಾಡಿಸಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು, ಸ್ವಲ್ಪ ಮನೆಗೆ ಬಂದು ಎಲ್ಲರಿಗೂ ಆರತಿ ಮಾಡಿ, ಆ ದಿವ್ಸ ನಾವು ಬೆಳಗ್ಗೆನ ಜೋಳದ ವಡೆ ಮತ್ತು ಶಾವ್ಗೆ ಸ್ವಲ್ಪ ಬಸದಿರ್ತೇವೆ. ಆಮೇಲೆ ಅನ್ನ ಮಾಡಿರ್ತೇವೆ. ಅನ್ನ ಮೊಸರು ಹಾಕ್ಕೊಂಡು ಜೋಳದ ವಡೆ ತಿಂತೇವೆ. ಆರತಿ ಎಲ್ಲರಿಗೂ ಮಾಡಿ, ಅದು ಫರಾಳೆಲ್ಲ ಮಾಡಿರ್ತೇವಲ್ಲ, ಅದನ್ನು ಎಲ್ಲ ಕುದಿಸಿ ತಿಂದು ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಸಾಯಂಕಾಲ ಪೂಜೆ ಮುಗಿಸ್ಕೊಂಡಿದ್ನಿ. ಅದನ್ನೆಲ್ಲ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಗಡಿಬಿಡಿ ಗಡಿಬಿಡಿ ಆಗಿಬಿಡ್ತು. ಈ ಸರ್ತಿ ಲೇಟ್ ಆಗಿಬಿಟ್ಟಿತ್ತು. ನನ್ನ ಮಗಳು ಅದೇ ದಿವಸ ಬಂದೇಳು ಲೇಟಾಗಿ, ಹಾಗಾಗಿ ನನ್ನ ಮಗ ಬಂದಿರಲಿಲ್ಲ. ಅವ ಸಂಜೆಗೆ ಬಂದ. ನಮ್ಮ ತಂಗಿ ಮನೆಗೆ ಹೋಗಿ, ನಮ್ಮ ತಂಗಿ ಬೆಂಗಳೂರಿಂದ ಅವ್ನು ಕರ್ಕೊಂಡು ಬಂದೇಳು. ಹಾಗಾಗಿ ಆಮೇಲೆ ಸಾಯಂಕಾಲ ನಾ ಅಡುಗೆನೂ ಮಾಡ್ಕೊಂಡಿದ್ದು ಒಂದು ಸ್ವಲ್ಪ ಆಲೂಗಡ್ಡೆ ಬಜ್ಜಿ, ಆಮೇಲೆ ಅನ್ನ ಸ್ವಲ್ಪ, ಆಮೇಲೆ ಇದು ಅವರೆಕಾಳು ಮತ್ತು ಬದ್ನೆಕಾಯಿ ಹಾಕಿ ಪಲ್ಯ ಮಾಡ್ಕೊಂಡಿದ್ನಿ. ನನ್ನ ಮಗಳು ಅವರೆಕಾಳು ಪಲ್ಯ ಬೇಕಂದೇಳು, ರೊಟ್ಟಿ ಮಾಡಿಸಿಟ್ಟಿದ್ನಿ ಮೊದಲೇ ದಿವಸ. ಹಾಗಾಗಿ ಇದು ಕಟ್ಟಿನ ಸಾರು, ಆಮೇಲೆ ಹೋಳಿಗೆ, ರೊಟ್ಟಿನೂ ಮೊದಲೇ ದಿವಸ ಮಾಡಿಸಿಟ್ಟೀನಿ. ಯಾಕಂದ್ರೆ ಇದು ಅವರೆಕಾಳು ಪಲ್ಯ ಜೋಡಿ ರೊಟ್ಟಿ ಭಾಳ ಟೇಸ್ಟಿ ಹತ್ತೈತೆ. ಹಾಗಾಗಿ ಮಧ್ಯಾಹ್ನಕ್ಕೆ ಮಾಡಿ ಇದೆಲ್ಲ ನೈವೇದ್ಯಕ್ಕೆ ಮಾಡೀನಿ. ಬೆಳಗ್ಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬಿಸಿಬೇಳೆ ಭಾತ್ ಮಾಡಿದ್ದು, ಅದು ಸ್ವಲ್ಪ ಉಳಿದಿತ್ತು. ಅಕ್ಕಿ ಸಂಬಂಧ ಇದು ಮಾಡಿದ್ದೆ. ಆಮೇಲೆ ನಾನು ಸ್ವಲ್ಪ ಪೂಜೆಗೆ ಹೋಗ್ಬೇಕಾತ. ನನ್ನ ಫ್ರೆಂಡ್ ಶಾಪ್ ಐತಲ್ಲ, ಅವ್ರು ಪೂಜೆ ಮಾಡಿದ್ರು ಅಮಾವಾಸ್ಯೆ ದಿವಸ, ಅವ್ರು ಬಾ ಅಂತ ಕಾಲ್ ಮಾಡಾಕತ್ರು. ನನ್ನ ಮಗಳು ಅನ್ನತ್ತೇಳ ಸ್ವಲ್ಪ ನಿಂತು ಎಲ್ಲ ಫೋಟೋ ಅವ್ರು ತಕ್ಕೋಬೇಕು ಅಂದ್ಕೊಂಡಿದ್ವಿ. ಆಕೆ ರೆಡಿ ಆಗಾಕತ್ತೇಳು. ಆಕೆ ನಮಸ್ಕಾರ ಮಾಡಿ ದೇವರಿಗೆಲ್ಲ ಆರತಿ ಮಾಡಿದ್ಮ್ಯಾಗ ಹೋಗಿ ಸೀರೆ ಉಟ್ಕೋತೀನಿ ಅಂತ ಹೋಗಿದ್ಲು. ಅಷ್ಟೊತ್ತಿಗೆ ಕಾಲ್ ಬಂತು. ನಾನು ಸ್ವಲ್ಪ ನಮಸ್ಕಾರ ಮಾಡಿ ಮತ್ತೆ ನೈವೇದ್ಯ ಎಲ್ಲ ಹಿಡ್ದಿದ್ನಲ್ಲ, ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ನಾ ಹೋದ್ನಿ ನನ್ನ ಫ್ರೆಂಡ್ ಶಾಪಿಗೆ. ಇದೇ ನಮ್ಮ ಸಿಂಪಲ್ ಆಗಿರೋ ಲಕ್ಷ್ಮೀ ಪೂಜೆ ಇಷ್ಟು ಮಾಡ್ಕೊಂಡಿದ್ನಿ. ಸ್ವಲ್ಪ ಜಾಗನೂ ಕಡಿಮೆ ಐತೆ ನಮ್ದು, ಜಗಲಿನಾಗ ಸಣ್ಣದೈತನ ಅಂತಲೇ ಇಲ್ಲೇ ನೈವೇದ್ಯ ಇಟ್ಕೊಂಡು ನೈವೇದ್ಯ ಎಲ್ಲ ಹಿಡ್ದು ಆಮೇಲೆ ಹೊರಟೀನಿ ಪೂಜೆಗೆ. ಪೂಜೆಗೆ ಹೋದ್ನಿ. ಬಂದ ಮರು ದಿವಸ ನಾವು ಅಮಾವಾಸ್ಯೆ ಅದು ದಿವಸ ಇತ್ತಲ್ಲ, ಹಾಗಾಗಿ ಪೂಜೆ ಎಳ್ಸಿರಲಿಲ್ಲ. ಈಗ ಬೆಳಿಗ್ಗೆ ಎದ್ದು ಹಾಲು ಸಕ್ಕರೆ ನೈವೇದ್ಯ ಹಿಡ್ದು ಸ್ವಲ್ಪ ನಾವು ಕಲಶ ಸ್ವಲ್ಪ ಅಳಗಾಡ್ಸಿಬಿಡ್ತೇವೆ. ಆಮೇಲೆ ಪಾಡ್ಯ ದಿವ್ಸವೂ ಲಕ್ಷ್ಮೀ ಪೂಜೆ ಇರ್ತೈತಲ್ಲ, ಹಾಗಾಗಿ ಪಾಡ್ಯ ದಿವಸ ತೆಗಿಯಂಗಿಲ್ಲ. 3 ದಿವಸ ಸಿಂಪಲ್ ಏನಾರು ನೈವೇದ್ಯ ಮಾಡ್ಕೊಂಡು ಪೂಜೆ ಮಾಡ್ಕೋತೀವಿ. ಇದು ಎರಡನೇ ದಿವ್ಸದ್ದು. ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸ್ಕೊಂಡೀನಿ ಇದು ದಿವಸ. ಆಮೇಲೆ ಆ ದಿವಸ ನಾ ಪೂರಿ ಪಲ್ಯ ಮಾಡ್ಕೊಂಡಿದ್ನಿ ಅಡುಗೆಗೆ. ಪೂರಿ ಪಲ್ಯ, ಅನ್ನ, ಬೇಳೆ ಸಾರು ಮಾರನೇ ದಿವ್ಸದ್ದು. ಆಮೇಲೆ ಪಾಡ್ಯ ದಿವಸ ಸಿಂಪಲ್ಲಾಗಿ ಶೀರಾ ಮಾಡಿಕೊಂಡು ನೈವೇದ್ಯ. ಇದು ನನ್ನ ಮಗಳು ಅದಾಳ ನೋಡ್ರಿ ಇಲ್ಲೇ. ಆಕೆ ಅದೇ ದಿವ್ಸ ಹೋಗಕ್ಕಿದ್ಲ, ಮಂಡೇ ಬಂದ್ಲ, ಟ್ಯೂಸ್ಡೇ ಹೋಗ್ಬಿಟ್ಲ.
ಎಲ್ಲರಿಗೂ ಸ್ವಲ್ಪ ಟಿಫಿನರು ಮಾಡಿಕೊಟ್ಟ, ಅಡುಗೆ ಎಲ್ಲ ಇತ್ತಲ್ಲ ಸ್ವಲ್ಪ, ಅದಕ್ಕೆ ಎಲ್ಲರಿಗೂ ಕೊಟ್ಟ ನಾ ಸ್ವಲ್ಪ ಸಾವಕಾಶ ಪೂಜೆ ಮಾಡ್ಕೋತೇನೆ. ಪೂಜೆ ಅಂದ್ರೆ ಬೇಗ 9 ಓ ಕ್ಲಾಕ್ ಒಳಗೆ ಮಾಡಿಬಿಟ್ಟಿರ್ತೇವೆ ಬೆಳಗ್ಗೆ. ಅವರೆಲ್ಲ ಟಿಫಿನ್ ಎಲ್ಲ ಮಾಡ್ಕೊಳತ್ತೀರ. ನಾ ನನ್ನ ಪೂಜೆ ಮುಗಿಸ್ಕೊಂಡೆ ಸ್ವಲ್ಪ ಹಾಲು ಸಕ್ಕರೆ ನೈವೇದ್ಯ ಹಿಡಿದು ಸ್ವಲ್ಪ ಕಲಶನ ಅಳಗಾಡ್ಸಿ ಮತ್ತು ಸ್ವಲ್ಪ ನೈವೇದ್ಯರು ಮತ್ತು ಅಮಾಸೆ ಇತ್ತಲ್ಲ ಅದು ದಿವಸ, ಹಾಗಾಗಿ ಸ್ವಲ್ಪ ನೈವೇದ್ಯಗೆ ಪೂರಿ ಮತ್ತು ಪಲ್ಯರು ಮಾಡ್ಕೊಂಡು ಮತ್ತೊಂದು ದಿವ್ಸದ ಎರಡನೇ ದಿವ್ಸದ್ದು ಪೂಜೆ ಮುಗಿಸ್ಕೊಂಡು ಮೂರನೇ ದಿವ್ಸ ಪಾಡ್ಯ ಇತ್ತಂಥೇಳಿ ಸ್ವಲ್ಪ ಶಿರಾ ನೈವೇದ್ಯ ಮಾಡಿ ನೈವೇದ್ಯ ಹಿಡ್ದಿದ್ದೆ. 3 ದಿವ್ಸ ಹಿಂಗೆ ನಮ್ಮ ದೀಪಾವಳಿ ಇತ್ತು. ಸಿಂಪಲಾಗಿ ಸರ್ತಿ ದೀಪಾವಳಿ ಮಾಡಿದ್ವಿ. ಲಕ್ಷ್ಮೀ ಪೂಜೆನೂ ಸಿಂಪಲಾಗಿ ಮಾಡ್ಕೊಂಡಿದ್ನಿ. ನನ್ನ ಲಾಗುನು ಲೇಟಾಗಿ ಬಂದೈತಿ. ಇವು ಆನೆಗಳು ಹೊಸ ಭಾಳ ದಿವಸ ಆತ ತೊಗೊಂಡಿದ್ದೆ, ಈಗ ಈ ಸರ್ತಿ ಇಟ್ಟಿದ್ನಿ ಪೂಜೆಗೆಲ್ಲ. ಇದು ನಮ್ಮ ಲಕ್ಷ್ಮೀ ಪೂಜೆ. ಈ ಸರ್ತಿ ನಾ ನಿಮಗೆ ಹೇಳಿಲ್ಲಲ್ಲ, ಸೊ ತೋರಿಸ್ಲಿಲ್ಲ. ಇನ್ನೊಂದು ಲಾಗ್ನಾಗ ತೋರಿಸ್ತೇನೆ. ಈ ಸರ್ತಿ ನಾ ಮೈಸೂರು ಸಿಲ್ಕ್ ಸೀರೆ ತೊಗೊಂಡಿದ್ದೆ ಲಕ್ಷ್ಮೀ ಪೂಜೆಗೆ. ಇದು ಪಾಡ್ಯ ದಿವಸದ ಸಾಯಂಕಾಲ. ಇದು ಶ್ರಾವಣ್ಯಾಗ ತೊಗೊಂಡಿದ್ದ ಸೀರೆ. ಸಾಯಂಕಾಲ ಮತ್ತೊಂದೆರಡು ಅಂಗಡಿ ಪೂಜೆ ಇದ್ದತ್ತ ಕರೆದಿದ್ರಲ್ಲ. ದೀಪಾವಳಿ ಟೈಮ್ನಾಗ ಭಾಳ ಅಂಗಡಿ ಪೂಜೆಗಳು ಇರ್ತಾವೆ. ಎಲ್ಲ ಶಾಪ್ ಪೂಜೆಗಳೆಲ್ಲ ಇಟ್ಟಿರ್ತಾರಲ್ಲ, ಆ ಟೈಮ್ನಾಗ ಎಲ್ಲ ಶಾಪಿಗೆ ಹೋಗಿ ಬರ್ತೇವೆ ಅಮಾವಾಸ್ಯೆ ದಿವಸ ಮತ್ತು ಪಾಡ್ಯ ದಿವಸ. ಹಾಗಾಗಿ ಹೋಗ್ಬೇಕಂತ ರೆಡಿ ಆಗಿದ್ನಿ. ಮಳೆ ಒಂದು ಭಾಳ ಆಗಿತ್ತು, ಏನು ಮಾಡೋದು, ಮಳೆ ಹಂಗೆ ಅದು ಅನ್ಸುಟ್ಟ ಸ್ವಲ್ಪ ಶೂಟ್ ಮಾಡ್ಕೊಳಕ್ಕೂ ಆಗಲಿಲ್ಲ ಹೋದಲ್ಲೆಲ್ಲ. ಯಾಕಂದ್ರೆ ಗಡಿಬಿಡಿಲೇ ಹೋಗೋದು ಗಡಿಬಿಡಿಲೇ ಬರೋದು ಆಯ್ತಾ, ಹಾಗಾಗಿ ಯಾವುದು ಶೂಟ್ ಮಾಡ್ಕೊಳಕ್ಕೂ ಆಗಲಿಲ್ಲ. ಒಂದೆರಡು ಶಾಪಿಗೆ ಹೋಗಲೇ ಇಲ್ಲ ನಾ, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಭಾಳ ಅಂಥೇಳಿ. ಆಮೇಲೆ ಇದು ಲಾಸ್ಟ್ ಡೇ ದೀಪಾವಳಿ. ನಮ್ಮಲ್ಲಿ 4 ದಿವ್ಸ ಮಾಡ್ತೇವಲ್ಲ, ಬಹು ಬೀಜ ದಿವಸ ನಮ್ಮ ಮನೆಯವರು ಹೋಗತ್ತಿದ್ರು. ಸ್ವಲ್ಪ ಗುರುವಾರ ಇತ್ತಲ್ಲ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದು ಅವ್ರು ಊಟಕ್ಕೆ ಕೊಟ್ನಿ, ಊಟ ಮಾಡಿ ಅವರು ಹೋದರು. ನನ್ನ ಮಗಳ ಟ್ಯೂಸ್ಡೇ ಹೋದ್ಲು, ಆಮೇಲೆ ನನ್ನ ಮಗ ವೆನ್ಸ್ಡೇ, ನಮ್ಮ ಮನೆಯವ್ರು ಥರ್ಸ್ಡೇ, ಹೀಗಾಗಿ 3 ಜನ ಹೋದರು. ಮತ್ತು ಈಗ ಮತ್ತು ನಾನು ನಮ್ಮ ಅತ್ತೆಯವ್ರದೇವಿ. ಇದು ನಂದು ಸಿಂಪಲ್ ದೀಪಾವಳಿ ಲಾಗ್ ಇತ್ತು. ನನ್ನ ದೀಪಾವಳಿನ ಅಷ್ಟೇನು ಜೋರು ಮಾಡಿರಲಿಲ್ಲ, ಈ ಸರ್ತಿ ಸಿಂಪಲಾಗಿ ಮಾಡಿದ್ವಿ. ಗೊತ್ತೈತೆ ನಿಮಗೆಲ್ಲರಿಗೂ ನಮ್ಮ ಮಾವರು ತೀರ್ಕೊಂಡು ಸಿಂಪಲ್ ಮಾಡ್ಬೇಕಂತೇಳಿ ಸಿಂಪಲ್ ಮಾಡ್ಕೊಂಡಿದ್ವಿ. ನಾವು ಕಾರ್ತಿಕ್ ಬುಟ್ಟಿ ಹಚ್ಚಿಲ್ಲ, ದೀಪ ಎಲ್ಲ ಹಚ್ಚಿಲ್ಲ ಈ ಸರ್ತಿ. ಭಾಳ ಡೆಕೋರೇಷನ್ ಅವ್ರು ಏನೂ ಮಾಡಿಲ್ಲ, ಸಿಂಪಲಾಗಿ ಮಾಡ್ಕೊಂಡು ಇದು ನಮ್ಮ ದೀಪಾವಳಿ ಇಷ್ಟ ಮಾಡ್ಕೊಂಡಿದ್ವಿ.
ಇದು ಸೋಮವಾರದಿಂತ್ರ ಗುರುವಾರದ ಮಟ್ಟ ಸಣ್ಣ ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದು ಲಾಗ್ ಹಾಕ್ಕೊಂಡೀನಿ. ಯಾಕಂದ್ರೆ ಫುಲ್ ನನಗೆ ಶೂಟ್ ಮಾಡ್ಕೊಳಕ್ಕೂ ಆಗಲಿಲ್ಲ. ಯಾಕಂದ್ರೆ ಈ ಸರ್ತಿ ಭಾಳ ಗಡಿಬಿಡಿ ಆಗಿಬಿಟ್ಟಿತ್ತು ನನಗೆ ಹಬ್ಬದಾಗ. ಅದ್ರಾಗ ನನ್ನ ಮಗಳು ಬಂದೇಳ ಮತ್ತು ನನ್ನ ಮಗನೂ ಬಂದಿದ್ದ. ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಏನೇನು ಮಾಡಿಕೊಡೋದು ಇದ್ರೊಳಗೆ ಬ್ಯುಸಿ ಇದ್ದಾಗ ನನಗೆ ಸ್ವಲ್ಪ ಮಾಡ್ಕೊಳಕ್ಕೆ ಕಂಫರ್ಟೇಬಲ್ ಆಗಲಿಲ್ಲ ಈ ಸರ್ತಿ. ಹಾಗಾಗಿ ಆದರೂ ಸಿಂಪಲ್ಲಾಗಿ ಆಯಿತು, ಚೆನ್ನಾಗಿ ಆಗೈತೆ ನಮ್ಮ ದೀಪಾವಳಿ. ಏನೂ ಮಾಡೋಕ್ಕಂಗಿಲ್ಲ, ಸ್ವಲ್ಪ ಗಡಿಬಿಡಿನಾಗ ಎಷ್ಟು ಆಗ್ತೈತಲ್ಲ ಅಷ್ಟು ಮಾಡಿ ನಾನು ಲಾಗ ಶೇರ್ ಮಾಡ್ಕೊಂಡೇನಿ. ಈ ವರ್ಷ ಹಿಂಗೆ ದೀಪಾವಳಿ ನಮ್ದಾಗಿತ್ತು. ಮತ್ತು ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದರೂ ಈ ಸರ್ತಿ ದೀಪಾವಳಿನೂ ಭಾಳ ಚಲೋನೂ ಆತ. ಮತ್ತು ನನ್ನ ಮಗಳಿಗೋಸ್ಕರ ನಾ ತೊಗೊಂಡಿದ್ನಿ, ನಾ ಒಂದು ಸ್ವಲ್ಪ ಇಯರಿಂಗ್ಸ್ ತೊಗೊಂಡಿದ್ನಿ ಆಕೆಗೆ, ಆಮೇಲೆ ಒಂದು ಫಿಂಗರಿಂಗು ತೊಗೊಂಡಿದ್ನಿ. ಆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಇಷ್ಟು ಗಡಿಬಿಡಿ ಆಗಿಬಿಡ್ತು ಈ ಸರ್ತಿ ನನಗೆ. ಹಾಗಾಗಿ ಮುಂದಿನ ಲಾಗ್ನಾಗ ಮತ್ತೆ ಭೇಟಾಗೋಣ ಫ್ರೆಂಡ್ಸ, ಮತ್ತೊಂದು ಇಂಟ್ರೆಸ್ಟಿಂಗ್ ಲಾಗ್ ಜೊತೆ. Take care, bye bye.